ನಮಸ್ಕಾರ. ಈಗ ದೇಶದ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಸಂಸತ್ತು ದೊಡ್ಡದು, ಸುಪ್ರೀಂ ಕೋರ್ಟ್ ದೊಡ್ಡದು? ಸುಪ್ರೀಂ ಕೋರ್ಟ್ ಸಂಸತ್ತೇನಿದೆ ಅದರ ಅಡಿಯಾಳ ಕೆಲಸ ಮಾಡಬೇಕಾ? ಈ ದೇಶದ ಸಂವಿಧಾನ ಸುಪ್ರೀಂ ಕೋರ್ಟ್ಗೆ ಕೊಟ್ಟಿರುವ ವಿಶೇಷ ಅಧಿಕಾರ ಏನಿದೆ, ಆರ್ಟಿಕಲ್ 142, ಈ 142 ಆರ್ಟಿಕಲ್ ಮೇಲೆ ಈಗ ಸತತವಾಗಿ ಬಿಜೆಪಿ ಕಾಲಾಳುಗಳು ದಾಳಿ ನಡೆಸಿದ್ದಾರೆ. ಈ ದಾಳಿಯನ್ನು ಪ್ರಾರಂಭಿಸಿದವರು ದೇಶದ ಉಪರಾಷ್ಟ್ರಪತಿ, ರಾಜ್ಯಸಭೆಯ ಸಭಾಪತಿ ಆಗಿರುವ ಧನ್ಕರ್ ಅವರು. ಅದು ಈಗ ಮುಂದುವರೆದಿದೆ. ಅಂದರೆ ಇವರ ಉದ್ದೇಶ ಬಹಳ ಸ್ಪಷ್ಟವಾಗ್ತಿದೆ. ಇವರಿಗೆ ಇವತ್ತಿನ ಪ್ರಭುತ್ವಕ್ಕೆ ಇರುವ ಮಹಾನ್ ಸಿಟ್ಟು, ಕೋಪ ಯಾವುದರ ಮೇಲೆ ಅಂದರೆ ಸುಪ್ರೀಂ ಕೋರ್ಟ್ ಮತ್ತು ಆರ್ಟಿಕಲ್ 142ನೇ ವಿಧಿ ಮೇಲೆ. ಈ ವಿಧಿಯ ಪ್ರಕಾರ, 142 ವಿಧಿಯ ಪ್ರಕಾರ ನಮ್ಮ ಸುಪ್ರೀಂ ಕೋರ್ಟ್ ಬಹಳ ಮಹತ್ವದ ತೀರ್ಪುಗಳನ್ನು ಕೊಟ್ಟಿದೆ. ಸೊ ಆ ಕಾರಣಕ್ಕೆ ಈಗ ಬಿಜೆಪಿ ಹಾಗೇನೆ ಬಿಜೆಪಿ ನೇತೃತ್ವದ ಸರ್ಕಾರ ಹೊಸ ವಿವಾದವನ್ನು ಸೃಷ್ಟಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಸ್ವತಂತ್ರವಾದ ತೀರ್ಮಾನವನ್ನು ತೆಗೆದುಕೊಳ್ಳಕೂಡದು. ಅದು ಕೊಟ್ಟಿದ್ದು 142. 142 ವಿರೋಧಿಸೋದು ಯಾಕಂದ್ರೆ no, it should not take. ಅದು ಸಂಸತ್ತಿಗೆ ಅಡಿಯಾಳಾಗಿ ಸುಪ್ರೀಂ ಕೋರ್ಟ್ ಕೆಲಸ ಮಾಡಬೇಕು. ಸಂಸತ್ತಿಗೆ ಅಡಿಯಾಳಾಗಿ ಅಂದ್ರೇನು? ಯಾವ ರಾಜಕೀಯ ಪಕ್ಷ ಸಂಸತ್ತಿನಲ್ಲಿ ಬಹು ಮತವನ್ನು ಹೊಂದಿದೆಯೋ ಅವರ ಅಡಿಯಾಳಾಗಿ ಕೆಲಸ ಮಾಡಬೇಕು. ಅಂದರೆ ಪ್ರಸಕ್ತ ಸನ್ನಿವೇಶದಲ್ಲಿ ಬಿಜೆಪಿ ಸರ್ಕಾರದ ಅಡಿಯಾಳಾಗಿ ಸಂಸತ್ತು ಕೆಲಸ, ಸಾರಿ, ಸುಪ್ರೀಂ ಕೋರ್ಟ್ ಕೆಲಸ ಮಾಡಬೇಕು. ಅಂದರೆ ಮೋದಿ, ಅಮಿತ್ ಶಾ ಅವರು ಏನ್ ಹೇಳ್ತಾರೋ ಅದು ಅಂತಿಮವಾದದ್ದು. ಅವರೇನೆ ಈ ಒಂದು ಸುಪ್ರೀಂ ಕೋರ್ಟ್ಗಿಂತ ಸುಪ್ರೀಂ. ಇದು ಎಲ್ಲ ಸರ್ವಾಧಿಕಾರಿಗಳ ಮನಸ್ಥಿತಿ. ಬಿಜೆಪಿ ಮತ್ತು ಮೋದಿ ಸರ್ಕಾರ ಇಂತಹ ಒಂದು ಸರ್ವಾಧಿಕಾರಿಯಾದ ನಿಲುಮೆಯಲ್ಲಿ ಇನ್ನೊಂದು ಹೆಜ್ಜೆಯನ್ನು ಇಟ್ಟಿದೆ. ಸೊ ಮೊದಲನೇದಾಗಿ ಉಪರಾಷ್ಟ್ರಪತಿಗಳು ಹೇಳಿದ ಹೇಳಿಕೆ ಅದು ಬಹಳಷ್ಟು ವಿವಾದವನ್ನು ಸೃಷ್ಟಿ ಮಾಡಿತು. ಅವರು ಈ 142 ಆರ್ಟಿಕಲ್ ಏನಂದ್ರು ಅದು ಯು ಸಿ that supreme ಕೋರ್ಟ್ನ ನ್ಯೂಕ್ಲಿಯರ್ ಮಿಸೈಲ್ ಅಂತ ಅಂದ್ರು. ಸೊ ಅದು ಹೇಳುವ ಮೂಲಕ ಬಹಳ ಸ್ಪಷ್ಟವಾಗಿ ಅವರು 142 ಆರ್ಟಿಕಲ್ ಅನ್ನು ವಿರೋಧಿಸಿದ್ರು. ಅದರಂತೆ ಸೊ ಸುಪ್ರೀಂ ಕೋರ್ಟ್ಗೆ ಯಾವ ಕಾರಣಕ್ಕೂ ವಿಶೇಷ ಅಧಿಕಾರ ಇರಕೂಡದು. ಅದು ಆಯ್ಕೆಯಾಗಿ ಬಂದಂತಹ ಸಂಸತ್ತಿನ ಸದಸ್ಯರು ಏನು ಹೇಳ್ತಾರೆ, ತೀರ್ಮಾನ ತಗೋತಾರೆ, ಅದಕ್ಕೆ ಅಡಿಯಾಳ ಕೆಲಸ ಮಾಡಬೇಕು ಅಂತ.
ಸೊ ಇದಕ್ಕೆ ಪೂರಕವಾಗಿ ಈಗ ಬಿಜೆಪಿಯ ಒಳಗಡೆ ಹೇಳಿಕೆ ಬರೋದಕ್ಕೆ ಪ್ರಾರಂಭ ಆಗಿದೆ. ಸೊ ಇನ್ನಿಬ್ಬರು ಈ ಕುರಿತು ಹೇಳಿಕೆ ನೀಡಿದ್ದಾರೆ. ಒಬ್ಬರು ನಿಶಿಕಾಂತ್ ದುಬೆ ಅನ್ನುವ ವ್ಯಕ್ತಿ, ಅವರು ನೀಡಿದ ಹೇಳಿಕೆ. ಇನ್ನೊಬ್ಬರು ದಿನೇಶ್ ಶರ್ಮಾ. ನಿಶಿಕಾಂತ್ ದುಬೆ ಅವರು ಜಾರ್ಖಂಡದಿಂದ ಸಂಸತ್ತಿನ ಪ್ರದೇಶವರು. 2009ರಿಂದ ಅವರು ಸಂಸತ್ ಸದಸ್ಯರಾಗಿ ಕೆಲಸ ಮಾಡ್ತಿದ್ದಾರೆ. ಅದರ ಜೊತೆಗೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಕೂಡ ಇದೆ. ಯಾವುದೋ ಒಂದು ಕ್ರಿಮಿನಲ್ ಕೇಸ್ ಇದೆ ಅವ್ರ ಮೇಲೆ. ಈಗ ಸಂಸತ್ ಸದಸ್ಯರ ಮೇಲೆ ಕ್ರಿಮಿನಲ್ ಕೇಸ್ ಇರೋದೇನು ಹೊಸತಲ್ಲ, ಎಲ್ಲ ರಾಜಕೀಯ ಪಕ್ಷಗಳು ಇರುತ್ತೆ. ಬಟ್ ಕ್ರಿಮಿನಲ್ ಕೇಸ್ ಇದ್ದ ತಕ್ಷಣ ಅವ್ರನ್ನ ಕ್ರಿಮಿನಲ್ ಅಂತ ಹೇಳಕ್ಕಾಗಲ್ಲ, ಅವರು ಆಪಾದಿತರು ಅಂತ, ಆಪಾದನೆಯನ್ನು ಹೊತ್ತವರು. ಅವರೀಗ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಪ್ರಕಾರ ಸಂಸತ್ತು ಏನಿದೆ, ಸಂಸತ್ತು ಒಂದು ಸುಪ್ರೀಂ ಕೋರ್ಟ್ನ ಇತ್ತೀಚಿನ ನಿರ್ಣಯಗಳಿಗೆ ಸಂಬಂಧಪಟ್ಟ ಹಾಗೆ ಅದರಿಂದಾಗಿ ಅದರ ಪರಿಣಾಮವಾಗಿ ಸಂಸತ್ತೇ ಬಾಗಿಲು ಹಾಕುವುದು ಒಳ್ಳೆಯದು. ಸಂಸತ್ ಮತ್ತು ರಾಜ್ಯ ವಿಧಾನಸಭೆಗಳು ಅಂತ ಹೇಳ್ತಾರೆ. ಆದರೆ ರಾಜ್ಯ ವಿಧಾನಸಭೆಗಳ ಅಧಿಕಾರವನ್ನ ಎತ್ತಿ ಹಿಡಿದಿದ್ದು ಸುಪ್ರೀಂ ಕೋರ್ಟ್ ಅನ್ನೋದನ್ನ ಅವರು ಮರೆಮಾಚ್ತಾರೆ. ಸುಪ್ರೀಂ ಕೋರ್ಟ್ ತಮಿಳುನಾಡು ರಾಜ್ಯಪಾಲರ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿ ತನ್ನ ವಿಶೇಷ ಅಧಿಕಾರವನ್ನು ಬಳಸಿ ತೀರ್ಪನ್ನು ನೀಡಿತು. ಆ ಮೂಲಕ ರಾಜ್ಯಗಳಲ್ಲಿ ಆಯ್ಕೆಯಾದಂತಹ ಸರ್ಕಾರಗಳೇನಿವೆ ಅವರು ಕಾನೂನು ಮಾಡುವುದಕ್ಕೆ ಅನುಕೂಲ ಆಯಿತು. ಅದರಂತೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಯಾವುದೇ ವಿಧೇಯಕವನ್ನ ತೆಗೆದಿಟ್ಟುಕೊಂಡು ವರ್ಷಗಟ್ಟಲೆ, ತಮಿಳುನಾಡಲ್ಲಿ 2-3 ವರ್ಷದಿಂದ ಇಡೀ ಜನತಂತ್ರದ ಭದ್ರ ಬುನಾದಿಯನ್ನ ಉರುಳಿಸುವ ಕೆಲಸವನ್ನ ರಾಜ್ಯಪಾಲರು ರವಿ ಅವರು ಮಾಡಿದ್ರು. ಸೊ ಅದಕ್ಕೆ ಸುಪ್ರೀಂ ಕೋರ್ಟ್ ಬಹಳ ಮಹತ್ವದ ತೀರ್ಪು ನೀಡಿತು. ರಾಷ್ಟ್ರಪತಿಗಳಾಗ್ಲಿ ರಾಜ್ಯಪಾಲರಾಗಲಿ 3 ತಿಂಗಳ ಒಳಗಡೆ ಈ ಒಂದು ವಿಧೇಯಕದ ಬಗ್ಗೆ ತೀರ್ಮಾನ ತಗೋಬೇಕು. ಒಂದೊಮ್ಮೆ ತೀರ್ಮಾನ ತೆಗೆದುಕೊಳ್ಳದಿದ್ರೆ it is deemed to be a law. So ಆ ಕಾರಣಕ್ಕಾಗಿ ತಮಿಳುನಾಡಿನ 9 ಕಾನೂನುಗಳೇನಿದೆ ಅದನ್ನ ರವಿಯವರು ಕೆಳಗಿಟ್ಕೊಂಡಿದ್ರು, ಕುಂಡೆ ಕೆಳಗಿಟ್ಕೊಬಿಟ್ಟು ಕಳಿಸಿದ್ರು. ಸೊ ಇದರಲ್ಲಿ ರಾಜ್ಯಗಳ ಜನರ ಪ್ರತಿನಿಧಿಯಾಗಿ ಆಯ್ಕೆಯಾದ ಸರ್ಕಾರದ ಜನತಾಂತ್ರಿಕ ಮೌಲ್ಯಗಳು, ಹಕ್ಕುಗಳನ್ನು ಸುಪ್ರೀಂ ಕೋರ್ಟ್ ಎತ್ತಿಡ್ತು. ಬಿಜೆಪಿಗಿರುವ ಸಿಟ್ಟು ಇದೇ ಇದ್ರ ಮೇಲೆ ಅವ್ರಿಗೆ ಸಿಟ್ಟು. ಆದ್ರೆ ಈ ನಿಶಿಕಾಂತ್ ದುಬೆ ಅನ್ನೋರು ಹೇಳೋದು, ಸೊ ಜನರು ಆಯ್ಕೆ ಮಾಡಿದಂತ ಸಂಸತ್ತು ಮತ್ತು ರಾಜ್ಯ ವಿಧಾನಸಭೆಗಳ ಬಾಗಿಲು ಹಾಕ್ಬೇಕಾಗತ್ತೆ ಅಂತ.
ಸೊ ಅಂದರೆ ಸುಪ್ರೀಂ ಕೋರ್ಟ್ ಅವರು ರಾಜ್ಯ ವಿಧಾನಸಭೆ ವಿಚಾರವನ್ನ ಅವರು ಪ್ರಾಸ್ತಾವಿಕವಾಗಿ ಬಳಸಿದ್ದು, but is very much particular about ಸಂಸತ್. ಸಂಸತ್ತಿನ ಅಡಿಯಾಳಾಗಿ ಸುಪ್ರೀಂ ಕೋರ್ಟ್ ಕೆಲಸ ಮಾಡಬೇಕು ಅನ್ನುವ ಭಾವನೆಯನ್ನ ಶಶಿಕಾಂತ್ ಇವರು ದುಬೆಯವರು ವ್ಯಕ್ತಪಡಿಸಿದ್ದಾರೆ, ನಿಶಿಕಾಂತ್ ದುಬೆಯವರು ವ್ಯಕ್ತಪಡಿಸಿದ್ದಾರೆ. ಇದು ಎಲ್ಲ ಕಡೆ ಅಲ್ಲೋಲ ಕಲ್ಲೋಲ ಉಂಟು ಮಾಡುತ್ತೆ ಅಂತ ಗೊತ್ತಾದ ತಕ್ಷಣ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು JP Nadda ಅವರು ಒಂದು ಹೇಳಿಕೆಯನ್ನ ಕೊಟ್ಟು, ಬಿಜೆಪಿಗೆ ಈ ಹೇಳಿಕೆ ಒಪ್ಪಿಗೆ ಇಲ್ಲ, ದುಬೆಯವರು ಹೇಳಿದ್ದು, ನಾವು ಅಂತರವನ್ನ ಅದರಿಂದ ಕಾಯ್ಕೋತೀವಿ, ನಮಗದು ಸಂಬಂಧ ಇಲ್ಲ. ಇದು ಹೊಸ್ತಲ್ಲ, ಬಿಜೆಪಿಯ ಕಾಲಾಳುಗಳ ಇಂಥ ಹೇಳಿಕೆಯನ್ನು ಕೊಡೋದು. ಅದ್ಯಾರೊಬ್ಬಳ ಹೆಣ್ಮಗಳ ವಕ್ತಾರರಿದ್ಲು, ಅವಳ ಹೆಸರು ಮರ್ತೆ ನಾನು, ಅವಳು ಹೇಳಿದಾಗ ನಮಗೆ ಸಂಬಂಧ ಇಲ್ಲ, ನಾವೀಗ ಅಂತರವನ್ನ ಕಾಪಾಡ್ಕೋತೀವಿ, ನಾವು ಸಂವಿಧಾನಕ್ಕೆ ಬದ್ಧರಾಗಿದ್ದೀವಿ, ಸಂವಿಧಾನದ ವಿರುದ್ಧ ನಾವು ಮಾತನಾಡಲ್ಲ ಅಂತ ಅಂತರ ಕಾದ್ಕೊಂಡಂತ ನಾಟಕ ಮಾಡೋದು. ಇವತ್ತು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಇದೇ ನಾಟಕವನ್ನು ಮಾಡಿದ್ರು, ನಮಗೆ ಸಂಬಂಧ ಇಲ್ಲ. ಆದ್ರೆ ಇದು ಆರ್ಟಿಕಲ್ 142 ಏನಿದೆ, ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟಿಗೆ ಅಧಿಕಾರ ಕೊಟ್ಟಿದೆ. ಅಂದ್ರೆ ಈ 142 ಅನ್ನ ವಿರೋಧಿಸುವ ಮೂಲಕ ಇವರು ಸಂವಿಧಾನವನ್ನ ವಿರೋಧಿಸ್ತಿದ್ದಾರೆ, ಸಂವಿಧಾನವನ್ನ ವಿರೋಧಿಸ್ತಿದ್ದಾರೆ. ಸಂವಿಧಾನವನ್ನ ನೇರವಾಗಿ ವಿರೋಧಿಸಕ್ಕಾಗಲ್ಲ ಅವರಿಗೆ. ಹಾಗೇನೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಆಲೋಚನೆಗಳನ್ನು ಅವರು ವಿರೋಧಿಸ್ತಿದ್ದಾರೆ ಮೊದಲಿಂದ. ಅವರಿಗೆ ಬಹಳ ಸ್ಪಷ್ಟವಾಗಿ ಇದರೆಲ್ಲ ಹಿನ್ನೆಲೆ ಏನ್ ಗೊತ್ತಾ, ಅವರು ಮನುಸ್ಮೃತಿಯನ್ನ ಈ ದೇಶದ ಸಂವಿಧಾನವನ್ನ ಮಾಡಬೇಕು, ಅದು ಮೂಲ ಎಜೆಂಡಾ. ಆದ್ರಿಂದ ಮನುಸ್ಮೃತಿಯನ್ನ ಈ ದೇಶದ ಸಂವಿಧಾನವನ್ನಾಗಿ ಮಾಡುವುದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡ್ಡಿಯಾಗಿದೆ ಅವರಿಗೆ. ಆದ್ರಿಂದ ಈ ಸಂವಿಧಾನದ ಒಂದೊಂದೇ ಆರ್ಟಿಕಲ್ ಅನ್ನ ವಿರೋಧಿಸ್ತಾ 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 ಹೋಗೋದು. ಅದ್ರ ಜೊತೆಗೆ ಅಂಬೇಡ್ಕರ್ ಅವರ ಭಜನೆ ಮಾಡ್ದಾಗ ಮಾಡೋದು, ಕಾಂಗ್ರೆಸ್ಸು ಅಂಬೇಡ್ಕರ್ ಮೋಸ ಮಾಡ್ತು ಮೋಸ ಮಾಡ್ತು ಮೋಸ ಮಾಡ್ತು ಅಂತ ಹೇಳ್ಕೊಂಡು ಓಡಾಡೋದು. ಆದ್ರೆ ಅವ್ರು ಮಾಡ್ತಾ ಇರೋದೇನು, ಹಿಂಗ್ ಹೇಳ್ತಾ ಇಡೀ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ನಡ್ಕೊಳ್ಳೋದು. ತಕ್ಷಣ ಸಂವಿಧಾನವನ್ನು ಅವ್ರು ತಿರಸ್ಕರಿಸಕ್ಕಾಗಲ್ಲ. ಯಾಕಂದ್ರೆ ನಾನು ಇನ್ನೊಂದು ವಿಶ್ಲೇಷಣೆ ಹೇಳಿದೆ, ಅಂಬೇಡ್ಕರ್ ಅವರದ್ದು ಭೀಮಶಕ್ತಿ ಅಂತ. ಅವರು ಭೀಮರಾವ್ ಅಂಬೇಡ್ಕರ್ ಅವರದ್ದು ಭೀಮಶಕ್ತಿ. ಆ ಭೀಮಶಕ್ತಿ ಎದುರು ಈ ಸಂಘ ಶಕ್ತಿ ಏನಿದೆ ಅವರು ತಟಪಟ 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 ಅಂತ ಹೇಳಿ ಒದ್ದಾಡಬೇಕು. ಭೀಮಶಕ್ತಿಯನ್ನ ಎದುರಿಸುವುದಕ್ಕೆ ಈ ಸಂಘ ಶಕ್ತಿಗೆ ಆಗಲ್ಲ. ಸಂಘ ಶಕ್ತಿ ಅಂದ್ರೆ RSS, Bajrang Dal ಇತ್ಯಾದಿ ಇತ್ಯಾದಿ. ಆ ಶಕ್ತಿನೇ ಇಲ್ಲ. ಆದ್ರಿಂದ ಬಿಜೆಪಿಗೂ ಆ ಶಕ್ತಿ ಇಲ್ಲ.
ಅವರು ಭೀಮ ಬಲದ ಎದುರು ತಲೆಬಾಗ್ಲೇಬೇಕಾಗಿದೆ. ಆ ಕಾರಣಕ್ಕಾಗಿ ಇದು ಹೇಗೆ ಗೊತ್ತಾ, ಕ್ರಿಕೆಟ್ನೆಸ್ ಅಂತಾರೆ. ಈ ನೇರವಾಗಿ ಮಾಡೋಕ್ಕಾಗ್ದಿದ್ದಾನೆ ಇಂಡೈರೆಕ್ಟ್ ಆಗಿ ಮಾಡ್ತಾ ಹೋಗೋದು, ಬೇರೆಯವ್ರ ಮೂಲಕ ಹೇಳಿಸೋದು. ಏನಾಗುತ್ತೆ, ಟೆಸ್ಟ್ ಡೋಸ್ ಕೊಡೋದು. ಯಾಕಂದ್ರೆ ಅಲ್ಟಿಮೇಟ್ಲಿ ಅವರಿಗೆ ಬೇಕಾದದ್ದು ಅದೇನೆ, ಮನುಸ್ಮೃತಿಯನ್ನು ಮಾಡೋದು. ಅದನ್ನ RSS already ಸ್ಪಷ್ಟಪಡಿಸಿದೆ. ಈಗಲ್ಲ, ಯಾವಾಗ ಸಂವಿಧಾನವನ್ನ ಒಪ್ಕೋಬೇಕಾಯ್ತು ಆ ಸಂದರ್ಭದಲ್ಲಿ ನೀವು ನೋಡ್ಬೋದು, ಈಗಲೂ ಸಿಗುತ್ತೆ ನೀವು ಆರ್ಗನೈಸರ್ ಅಂತ ಸಂಘದ ಒಂದು ಮುಖವಾಣಿ ಪತ್ರಿಕೆ. ಆ ಮುಖವಾಣಿ ಪತ್ರಿಕೆ ಸಂಪಾದಕೀಯದಿಂದ ಎಲ್ಲವೂ ಕೂಡ ಸಂವಿಧಾನವನ್ನ ಅಂಬೇಡ್ಕರ್ನ ತೀವ್ರ ರೂಪದಲ್ಲಿ ವಿರೋಧ ಮಾಡಿದ್ರು. ಮನುಸ್ಮೃತಿ ಆಗ್ಬೇಕು, ಮತ್ತು ಅದ್ರ ಜೊತೆಗೆ ಈ ದೇಶದ ಧ್ವಜ ಇದೆಯಲ್ಲ ಅದು ಭಗವಾ ಜೆಂಡಾ ಆಗ್ಬೇಕು ಅಂತ ಹೊರಟಿದ್ರು, ಆಗಿಲ್ಲ. ಈಗ ಅದನ್ನ ಅನುಷ್ಠಾನಕ್ಕೆ ತರುವುದಕ್ಕೆ ಇವರು ಬೇರೆ ಮಾರ್ಗಗಳನ್ನ ಇಡ್ತಿದ್ದಾರೆ. ಅಂದ್ರೆ ಈ ದುಬೆ ಕುಬೆ ಕೊಬೆ ಅಂತವ್ರನ್ನ ಬಿಡೋದು, ಅವ್ರ ಹತ್ರ ಹೇಳಿಕೆ ಕೊಡಿಸೋದು, ಅದರಂತೆ ಕೆಲವು ಈ ಸಂಘ ಪರಿವಾರದವ್ರನ್ನ ಈ ಕಾರ್ಯಕರ್ತರನ್ನ ಬಿಡೋದು, ಗಾಂಧೀಜಿ ಫೋಟೋಕ್ಕೆ ಅವರ ಜನ್ಮ ದಿನಾಚರಣೆ ತಾಯಿ ಬಂದು ಗುಂಡು ಹೊಡೆಯೋದು, ಟಕ್ಕಂತ ಹೊಡೆಯೋದು. ಇವರು ಗಾಂಧೀಜಿ ಪ್ರತಿಮೆಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ಬಿಟ್ಟು ಒಳಗಡೆ ಸಂತೋಷ ಪಡೋದು, ಗಾಂಧಿ ಹೊಡೆದ್ರಲ್ಲ, ಎಸ್ ನಮ್ ಜೊತೆಗೂ ಗೋಡ್ಸೆ ಕಂಪನಿ ಇದ್ದಾರೆ, ಆ ಶಕ್ತಿ ಇದೆ ಅಂತ ಒಳಗಡೆ ಸಂತೋಷ ಪಡ್ತಾ ಎದುರುಗಡೆ ಹೋಗ್ಬಿಟ್ಟು ಗಾಂಧಿ ಪ್ರತಿಮೆಗಳಿಗೆ ನಮಸ್ಕಾರ ಮಾಡೋದು. ಅದರ ಜೊತೆಗೆಲ್ಲ ವಿದೇಶಕ್ಕೆ ಹೋದರೆ ಅಲ್ಲೂ ಗಾಂಧಿ ಪ್ರತಿಮೆ. ಯಾಕಂದ್ರೆ ಅಂಬೇಡ್ಕರ್ ಗಾಂಧಿ ಎಂತ ಶಕ್ತಿ ಅಂದ್ರೆ ಇವತ್ತಿನ ದಿನ ಯಾರು ಅವ್ರನ್ನ ಟಚ್ ಮಾಡೋಕ್ಕಾಗಲ್ಲ. ಗಾಂಧೀಜಿ ಕೂಡ ವಿಶ್ವಾದ್ಯಂತ ಎಲ್ಲ ದೇಶಗಳಲ್ಲಿ ಮಾನ್ಯತೆ ಇದೆ. ನೀವು ಗಾಂಧಿ ಬೈದ್ಬಿಟ್ಟು ನಿಮ್ಮ ಒಳಗಿರುವ ಗೋಡ್ಸೆಯನ್ನ ನೀವು ಹೊರಹಾಕಿದ್ರೆ ಇಡೀ ವಿಶ್ವ ನಿಮ್ಮನ್ನು ತಿರಸ್ಕರಿಸಿ ನಿಮ್ಮನ್ನ ಚರಂಡಿಗೆ ಹಾಕ್ಬಿಡುತ್ತೆ. ಹಾಗೆ ಅಂಬೇಡ್ಕರ್ ಶಕ್ತಿ ಕೂಡ. ಆದ್ರಿಂದ ಅವ್ರನ್ನ ಟಚ್ ಮಾಡೋಕ್ಕಾಗಲ್ಲ. ಆದ್ರೆ ಒಳಗಡೆ ವಿಷ ತುಂಬಿಕೊಂಡವ್ರಿಗೆ ಹಾಗೆ ಆ ವಿಷ ಒಳಗಡೆ ಇಸು ವರ್ಕ್ ಮಾಡ್ತಾ ಇರುತ್ತೆ, ವರ್ಕ್ ಮಾಡ್ತಾ ಇರುತ್ತೆ ಒಳಗಡೆ ಇರೋ ವಿಷ. ಆ ವಿಷ ಇದೆಯಲ್ಲ ಸುಮ್ಮನೆ ಇರಕ್ ಬಿಡಲ್ಲ, ಅದು ಇಂಥವರನ್ನ ಹೊರಗಡೆ ಬಿಡುತ್ತೆ. ಆವಾಗ ಹೊರಗಡೆ ಹೇಳುವುದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವರ ಇಡೀ ಮನಸ್ಥಿತಿ ಮನುಸ್ಮೃತಿ ಏನಿದೆ, ಮನುಸ್ಮೃತಿಯೇ ಸಂವಿಧಾನ ಆಗ್ಬೇಕು ಅಂತ. ಅವರು ಈ ಬ್ರಾಹ್ಮಣ್ಯದ ಶ್ರೇಷ್ಠತೆ ಇದೆಯಲ್ಲ, ಆ ಶ್ರೇಷ್ಠತೆಯನ್ನು ನಂಬುವವರು ಅಲ್ವಾ. ಈಗ ಬಿಜೆಪಿ ನೋಡಿ ಎಷ್ಟು ರಾಜ್ಯಗಳಲ್ಲಿ ಅಧಿಕಾರದಲ್ಲಿ, 12 ರಾಜ್ಯ ಅಂತ ಕೊಟ್ಟಿದ್ದೆ ನಾನು, ಸಬ್ಜೆಕ್ಟ್ ಟು ಕರೆಕ್ಷನ್. 12 ರಾಜ್ಯಗಳಲ್ಲಿ ಮೂರು ರಾಜ್ಯಗಳಲ್ಲಿ ಬ್ರಾಹ್ಮಣರೇ ಮುಖ್ಯಮಂತ್ರಿಗಳು. 3% ಇರುವ ಜನ, 2.5-3% ಇರೋ ಜನ 3 ರಾಜ್ಯಗಳ ಮುಖ್ಯಮಂತ್ರಿ ಆಗಿದ್ದಾರೆ. ಇದು ಯಾವ ಸಾಮಾಜಿಕ ನ್ಯಾಯ? ಆದರೆ ಒಬ್ಬರೇ ಒಬ್ಬರು ಈ ದೇಶದಲ್ಲಿ you see that ಬಿಜೆಪಿಯಲ್ಲಿ ಒಬ್ಬ ವ್ಯಕ್ತಿ ಒಬ್ಬರು ಕಾಣುತ್ತೆ, ಜಾರ್ಖಂಡ್ ಆರ್ ಸಂಬಡಿ ST ಒಬ್ಬರು ಮುಖ್ಯಮಂತ್ರಿ ಇದ್ದಾರೆ. ಅದು ಬಿಟ್ಬಿಟ್ರೆ ಇನ್ಯಾರೂ ಇಲ್ಲ. ಅಂದ್ರೆ ಈ ದೇಶದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗುವುದಕ್ಕೆ ಅವಕಾಶ ಇಲ್ಲ, ಅವರು ಎರಡನೇ ದರ್ಜೆ ಅವರಾಗಿದ್ದಾರೆ. ಒಬ್ಬ ಕ್ರಿಶ್ಚಿಯನ್, ಒಬ್ಬ ಮುಸ್ಲಿಮು ಈ ದೇಶದಲ್ಲಿ ಮುಖ್ಯಮಂತ್ರಿ ಆಗುವ ಅಧಿಕಾರ ಪಡೆಯುವ ಸಾಧ್ಯತೆಯನ್ನು ಸಂಪೂರ್ಣವಾಗಿ ನಾಶಪಡಿಸಲ. ಇದೇ ಮನುಸ್ಮೃತಿಯ ಇಂಪ್ಲಿಮೆಂಟಿನ ಬೇರೆ ಬೇರೆ ಹೆಜ್ಜೆಗಳು. ಅದರಂತೆ ದಲಿತರು. ಹಾಗೆ ನೋಡಿದ್ರೆ ಈ ದೇಶದಲ್ಲಿ ಸುಮಾರು ಈಗ SC ST ಸೇರಿ 27-30% ಹತ್ತತ್ರ ಇದ್ದಾರೆ ಜನಸಂಖ್ಯೆ ಅಲ್ವಾ. ಅವರಿಗೆ ಅಧಿಕಾರದಲ್ಲಿ ಅಟ್ಲೀಸ್ಟ್ 20-30% ಮುಖ್ಯಮಂತ್ರಿ ಸ್ಥಾನನೂ ದೊರಕಬೇಕಲ್ವ ಅಲ್ವಾ? ಯೋಚನೆ ಮಾಡಿ. ಕಾಂಗ್ರೆಸ್ ಕೂಡ ಅದನ್ನ ಮಾಡ್ತಾ ಇಲ್ಲ. ಹಾಗೆ ನಾನು ಬಹಳ ಸಂದರ್ಭದಲ್ಲಿ ನೀವು ಕರ್ನಾಟಕದಲ್ಲಿ ಹಲವರು ಮುಖ್ಯಮಂತ್ರಿ ಆಗುವಂಥ ಅರ್ಹತೆ, ಯೋಗ್ಯತೆ ಎಲ್ಲ ಇದ್ರು. ಬಸಲಿಂಗಪ್ಪನವರು, ನನಗವ್ರ ವೈಯಕ್ತಿಕ ಸಂಪರ್ಕ ಕೂಡ ಇತ್ತು. ಅದ್ಭುತವಾದ ಮನುಷ್ಯ, ಅವರಿಗೆ ಮುಖ್ಯಮಂತ್ರಿ ಆಗುವ ಅರ್ಹತೆ ಇತ್ತು, ಆಗ್ಬೋದಾಗಿತ್ತು. ಮುಸ್ಲಿಮರಲ್ಲೂ ಕೂಡ ಹಾಗೇನೆ. ಅಬ್ದುಲ್ ನಜೀರ್ ಸಾಬ್ ಅವರು, ಅವ್ರ ಆರೋಗ್ಯ ಕೆಟ್ಟಿದ್ರು, ಅವರ ಅದ್ಭುತವಾದ ಮನುಷ್ಯ. ಹಾಗೆ ನೋಡಿದ್ರೆ ಕರ್ನಾಟಕ ಮಾಡೋದ ಕೆಲಸಗಳಲ್ಲಿ ಜಾಫರ್ ಶರೀಫ್ ಅವರು ಕೂಡ ಮುಖ್ಯಮಂತ್ರಿ ಆಗುವ ಅರ್ಹತೆ ಇತ್ತು. ಅವರೆಲ್ಲರ ಅರ್ಹತೆಯನ್ನ ನಿರಾಕರಿಸಲಾಯಿತು. ಅಂದ್ರೆ ಈ ಒಂದು ಶ್ರೇಷ್ಠತೆ ಮತ್ತು ನಂತರದ ಈ ಕಾಲಘಟ್ಟದ ಹಿಂದುತ್ವದ ಅಮಲಿದೆಯಲ್ಲ, ಅದು ಇಂಥದ್ನೆಲ್ಲ ನಿರಾಕರಿಸ್ತಾ ನಿರಾಕರಿಸ್ತಾ ಹೋಗುತ್ತೆ ಅಂತ, ಎಲ್ಲವನ್ನ ನಿರಾಕರಿಸ್ತಾ ಹೋಗುತ್ತೆ. ಸೊ ಆ ಅಧಿಕಾರ ಹಂಚಿಕೆ ಅನ್ನುವುದೇನೆ ಮುಖ್ಯ ಅಲ್ಲ. ಇದೆಲ್ಲ ಒಂದು ಒಟ್ಟಾರೆ ಮನಸ್ಥಿತಿಯ ಒಂದು ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಇದು ಎಂಥ ಮನಸ್ಸುಗಳು, ಈ ಮನಸ್ಸುಗಳು ಹ್ಯಾಕ್ ಕೆಲಸ ಮಾಡ್ತವೆ ಅದನ್ನು ನೋಡಿದಾಗ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಒಂದು, ಸಂವಿಧಾನದ ಮೇಲೆ ಇಂಡೈರೆಕ್ಟ್ಲಿ ನಡೆಸುತ್ತಿರುವ ದಾಳಿ. ಈ ಸಂವಿಧಾನ ಅವರಿಗೆ ಭಯವನ್ನ ಹುಟ್ಟಿಸುತ್ತೆ, ಆತಂಕವನ್ನು ಹುಟ್ಟಿಸುತ್ತೆ. ವೈದಿಕ ಪರಂಪರೆ ಮತ್ತು ಮನುಸ್ಮೃತಿಯನ್ನ ಸ್ಥಾಪಿಸಲು ಹೊರಟವರಿಗೆ ಒಳಗಡೆ ಇದು ಭಯ, ಇದು ಮುಟ್ಟಕ್ಕಾಗಲ್ಲ. ಅಂತ ಶಕ್ತಿ ಬಂದು ಹೋಗ್ಬಿಟ್ಟಿದೆ. ಈ ಸಂವಿಧಾನ ಅಂತ ಶಕ್ತಿಯನ್ನು ಕೊಟ್ಟಿದೆ ಎಲ್ಲರಿಗೂ ಕೂಡ. ಅದರಿಂದ ಅದನ್ನೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಇಂಡೈರೆಕ್ಟ್ಲಿ ಈ ರೀತಿ ಮಾಡ್ತಾ ಹೋದ. ಇನ್ನು ಇಲ್ಲಿ ಉಳಿದವರು ಸ್ಟಾರ್ಟ್ ಮಾಡ್ತಾರೆ, ನೋಡ್ತಾರೆ. ಇದು ಏನು ಅನುಮಾನ ಬೇಕಾಗಿಲ್ಲ. ಈಗ ಇಬ್ಬರಾಯ್ತು, ದುಬೆ ಮತ್ತು ಶರ್ಮಾ. ಇನ್ನು ಉಳಿದವರು ಸಾವಕಾಶವಾಗಿ ಈ ಇಶ್ಯೂವನ್ನು ಎತ್ತ ಎತ್ತ ಸುಪ್ರೀಂ ಕೋರ್ಟ್ನ ಸಂವಿಧಾನದ 142 ಆರ್ಟಿಕಲ್ ಪ್ರಕಾರ ಏನಿದೆ ಅದನ್ನು ಬದಲಾಯಿಸಬೇಕು ಅನ್ನೋ ಒಳಗಡೆ ಇದೆ, ಹೇಳಕ್ಕಾಗಲ್ಲ. ಸುಪ್ರೀಂ ಕೋರ್ಟ್ ಅಧಿಕಾರವನ್ನು ಕುಂಟಿಸ್ತಾ ಹೋಗೋದು. ಬಹುತೇಕ ವಿಶ್ವದ ಎಲ್ಲ ಸರ್ವಾಧಿಕಾರಿ ವ್ಯವಸ್ಥೆಯಲ್ಲಿ ಇದನ್ನೇ ಆಗುತ್ತೆ. ವಿಶ್ವದ ಎಲ್ಲ ಸರ್ವಾಧಿಕಾರಿ ವ್ಯವಸ್ಥೆಯಲ್ಲಿ ಮೊದಲು ನ್ಯಾಯಾಂಗದ ಮೇಲೆ ದಾಳಿ ನಡೆಸಲಾಗುತ್ತೆ. ಈಗ ನಮ್ಮಲ್ಲಿ ನೋಡಿ, ಈಗ ಮಾಧ್ಯಮ ರಂಗ ಹೊರಟೋಗ್ಬಿಟ್ಟಿದೆ ಅಲ್ವಾ? ಮಾಧ್ಯಮ ರಂಗ ಗಾನ್ ಕೇಸ್, ಅದನ್ನು ಸಂಪೂರ್ಣವಾಗಿ ಪರ್ಚೇಸ್ ಮಾಡಲಾಗಿದೆ. ಮೇನ್ ಸ್ಟ್ರೀಮ್ ಮೀಡಿಯಾ ಎಲ್ಲವನ್ನ ಪರ್ಚೇಸ್ ಮಾಡಲಾಗಿದೆ. ಸೊ ಮಾಧ್ಯಮ ರಂಗ ಹೋಯ್ತು ಅಲ್ವಾ? ಬ್ಯೂರೋಕ್ರಸಿ ಏನಿದೆ, ಆ ಬ್ಯೂರೋಕ್ರಸಿಯನ್ನ ತಮಗೆ ಬೇಕಾದ ಹಾಗೆ ಇದು ಮಾಡಲಾಗಿದೆ. ಇನ್ನು ನೆಕ್ಸ್ಟ್ ಥಿಂಗ್ ಇದೆ ನ್ಯಾಯಾಂಗ. ನ್ಯಾಯಾಂಗದ ಮೇಲೆ ಈ ರೀತಿ ದಾಳಿ ಕೊಡ್ತಾ ಕೊಡ್ತಾ ಅವರ ಮಾನಸಿಕವಾಗಿ ಜಡ್ಜ್ಗಳನ್ನ, ನ್ಯಾಯಾಧೀಶರನ್ನ ಅಸ್ಥಿರಗೊಳಿಸೋದು. ಅವ್ರು ಸಾಕಪ್ಪ ಅಂತ ಅಂದ್ಬಿಟ್ಟು ನಾವು ಸಂಸತ್ತರ ಕೆಳಗೆ ಕೆಲಸ ಮಾಡೋಣ ಅಂದ್ರೆ ಮೋದಿ ಅಮಿತ್ ಶಾ ಹೇಳ್ದಂಗೆ ನಾವು ಮಾಡೋಣ, ಅದೇ ನ್ಯಾಯ ಅನ್ನುವ ಮನಸ್ಸನ್ನ ರೂಪಿಸೋದಕ್ಕೆ ಯತ್ನ ಮಾಡೋದು. ಆದ್ರೆ ಭಾರತ ನ್ಯಾಯಾಂಗ ವ್ಯವಸ್ಥೆ ಅದಕ್ಕೂ ಮೀರಿದ ಒಂದು ಸ್ವತಂತ್ರವಾದ ವ್ಯಕ್ತಿತ್ವ ಇದೆ. ಇಂಡಿಯನ್ ನ್ಯಾಯಾಂಗ ವ್ಯವಸ್ಥೆ ಅಂದ್ರೆ ಪಾಕಿಸ್ತಾನ ನ್ಯಾಯಾಂಗ ವ್ಯವಸ್ಥೆ ಅಲ್ಲ ಅಲ್ವಾ, ಬಾಂಗ್ಲಾದೇಶ ನ್ಯಾಯಾಂಗ ವ್ಯವಸ್ಥೆ ಅಂತ ಒಂದು ಶಕ್ತಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಗಿದೆ. ಆ ಶಕ್ತಿ ಕುಂದಿಸುವುದಷ್ಟು ಈಸಿ ಅಲ್ಲ. ಆದ್ರೆ ಆ ಯತ್ನ ಬಹಳ ಸತತವಾಗಿ ನಡೀತಾ ಇದೆ. ಅದನ್ನು ನಡೆಸ್ತಾ ಹೋಗೋದು, ಹತ್ತಿಕ್ಕುವುದು, ಅವ್ರ ಒಳಗಡೆ ಒಂದು ಆತಂಕವನ್ನು ಸೃಷ್ಟಿಸೋದು, ಭಯವನ್ನು ಸೃಷ್ಟಿಸೋದು, ಅದಕ್ಕಾಗಿ ಬೇರೆ ಬೇರೆ ರೀತಿಯ ದಾಳಿಗಳನ್ನು ನಡೆಸ್ತಾ ಹೋಗೋದು. ನ್ಯಾಯಾಧೀಶರು ಮಾಡೋದು, ಯಾರೋ ಒಬ್ಬರು ನ್ಯಾಯಾಧೀಶರು ದುಡ್ಡು ತಗೊಂಡು ಸಿಕ್ಕರು ಅದನ್ನ ಪ್ರಸ್ತಾಪ ಮಾಡೋದು, ಹೆದರಿಸೋದು, ಇಂಡೈರೆಕ್ಟ್ಲಿ ನೀವು ಎಲ್ಲ ಕಳ್ರೆ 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 ಅಂತ ಹೆದರಿಸ್ತಾ ಹೋಗೋದು. ಇದು ಒಂಥರ ಸಿಸ್ಟಮೆಟಿಕ್ ಆದ ನ್ಯಾಯಾಂಗದ ಮೇಲಿನ ದಾಳಿ. ಇದನ್ನ ಸುಪ್ರೀಂ ಕೋರ್ಟ್ ಹೇಗೆ ತೆಗೆದುಕೊಳ್ಳುತ್ತೆ ನೋಡ್ಬೇಕು. ಇನ್ನು ಕೆಲವೇ 4-6 ದಿವಸ ಇರ್ಬೇಕಂತ ಸಂಜಯ್ ಖನ್ನಾ ಅವರು ರಿಟೈರ್ಮೆಂಟ್ಗೆ ಬಂದಿದ್ದಾರೆ. ಅವರು ಇದನ್ನ ಹೇಗೆ ತಗೋತಾರೆ ಗೊತ್ತಿಲ್ಲ. ಇನ್ನು ನ್ಯಾಯಮೂರ್ತಿ ಗವಾಯಿ ಅವರು ಚೀಫ್ ಜಸ್ಟಿಸ್ ಆಗ್ತಿದ್ದಾರೆ. I think he will take seriously. Gavai ಅವರಾದ್ರೂ ಇದನ್ನ, ಅವರು ಎಷ್ಟೋ ತಿಂಗಳುಗಳ ಕಾಲ ಇರ್ತಾರೆ, ಎಕ್ಸಾಕ್ಟ್ಲಿ ನಂಗೆ ಡೇಟ್ ಇದು ನೆನಪಿಲ್ಲ. ಬಟ್ ಇವ್ರು ಯಾರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಯಾಕೆಂದ್ರೆ ಇದು ಸಂವಿಧಾನದ ಮೇಲಿನ ದಾಳಿ, ನ್ಯಾಯಾಂಗ ವ್ಯವಸ್ಥೆ ಮೇಲಿನ ದಾಳಿ, ಸುಪ್ರೀಂ ಕೋರ್ಟ್ ಮೇಲಿನ ದಾಳಿ. ಇದು ಜನತಂತ್ರದ ದೃಷ್ಟಿಯಿಂದ ಒಳ್ಳೇದಲ್ಲ, ಒಳ್ಳೇದಲ್ಲ, ಒಳ್ಳೇದಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸ್ವತಂತ್ರ ಪತ್ರಿಕೋದ್ಯಮ ನನ್ನದು. ತಮ್ಮಂತರ ಪ್ರೀತಿ ಕೃಪಾಶೀರ್ವಾದದಿಂದ ನಾನು ಮಾತನಾಡಕ್ಕೆ ಸಾಧ್ಯ ಆಗಿದೆ. ನಿಮಗೆ ನನ್ನ ಧ್ವನಿಯನ್ನು ಉಳಿಸ್ಬೇಕು ಅಂತಂದ್ರೆ ಸಹಾಯ ಮಾಡಿ. ಈ ಸಹಾಯ ಕೇಳೋದಕ್ಕೆ ನನಗೇನು ಮುಜುಗರ ಇಲ್ಲ ಅಲ್ವಾ? ಎನಿವೆ, ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.